Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 79. ಇಂದಿನ ಸಂಚಿಕೆಯಲ್ಲಿ ವಿಕಾಸ್ ನನ್ನೇ ಕಾಮಿಡಿಯನ್ ಅಂತ್ಯಾ ಎಂದು ಮುಖ ಊದಿಸ್ಕೊಂಡ್ರೆ ಚಂದು ಬನ್ನಿ ಇಲ್ಲಿ ಎಂದಳು. ವಿಕಾಸ್ ಬಂದು ಅವಳ ಪಕ್ಕ ಕೂತ. ಅವನ ಕೆನ್ನೆಗೆ ತನ್ನ ತುಟಿಯೊತ್ತಿ thank you ಎಂದು, ಕೋಪ ಬಂತ ನಿಮಗೆ ನಿಜವಾಗ್ಲೂ ಎಂದಳು. ಮುಂದೆ ವಿಕಾಸ್, ಇವಾಗಿಲ್ಲ ಕಣೆ ಹುಡುಗಿ, ಬಟ್ ಈ 2 ದಿನ ನೀನೇ ಬಂದು ಮಾತಾಡಲಿ ಅನ್ನಿಸ್ತಿತ್ತು, ಆದರೂ ನಾನು ನಿನ್ನ ಮಾತು ಮಿಸ್ ಮಾಡಿಕೊಂಡೆ ಗೊತ್ತಾ ಎಂದು ಅವಳ ಕೈ ಹಿಡಿದು, ಇನ್ನು ಮುಂದೆ ಹೀಗೆಲ್ಲ ಮಾಡಬೇಡ, ನನಗೆ ತುಂಬ ಬೇಜಾರಾಗುತ್ತೆ ಪ್ಲೀಸ್ ಎಂದ. ಚಂದು ನಗುತ್ತಾ, ಮಾತಾಡಿಲ್ಲ ಅನ್ನೋದು ಬಿಟ್ಟರೆ ನೀವು ನಾರ್ಮಲಾಗೆ ಹೇಗಿರ್ತಿದ್ರೋ ಹಾಗೆ ಇದ್ರಿ. ರಾತ್ರಿ ಕೈ ಹಾಕಿ ಮಲಗೋದು, ಮತ್ತೆ ಬೆಳಗ್ಗೆ ನನಗಿಂತ ಮುಂಚೆ ಎದ್ದು ಮುತ್ಕೊಟ್ಟು ಮಲಗ್ತಿದ್ರಿ ಅಲ್ವಾ ಕಳ್ಳ, ನನಗೇನು ಗೊತ್ತಿಲ್ಲ ಅಂದ್ಕೊಂಡ್ರಾ ಎಂದರೆ ಕಳ್ಳನ ಮುಖ ಮಾಡಿದ ವಿಕಾಸ್, ಮತ್ತೆ ನೀನು ಪಕ್ಕದಲ್ಲಿದ್ದರೆ ಹೇಗೆ ದೂರ ಇರಲಿ, ಅದಕ್ಕೆ ಹಾಗೆ ಮಾಡಿದ್ದೆ, ನೀನು ಗೊತ್ತಿದ್ರೂ ಸುಮ್ಮನಿರ್ತಿದ್ದ, ನೀನು ಕಳ್ಳಿ ಎಂದ. ಚಂದು ಹಾಂ ಎಂದು, ಹೋಗ್ರಿ ಇನ್ನು ಮುಂದೆ ನನ್ನ ಹತ್ರ ಬನ್ನಿ ಇದೇ ಹಾಗ ಎಂದರೆ ವಿಕಾಸ್, ನಿನ್ನ ಹತ್ರನೇ ಬರ್ತೀನಿ, ಏನು ಮಾಡ್ತೀಯಾ ಎಂದ. ಚಂದು ಹಾಂ ಬಿಡಲ್ಲ ಎಂದಳು. ವಿಕಾಸ್ ಹೇಗೆ ಬಿಡಲ್ಲ ಎಂದು ಅವಳ ಬಳಸಿ, ಹೀಗೆಲ್ಲ ಚಿಕ್ಕ ಹುಡುಗಿ ಥರ ಹೇಳಿದ್ರೆ ಆಮೇಲೆ ನಿನಗೆ ತೊಂದರೆ ಕಣೆ ಎಂದ. ಚಂದು ಬೇಡ ಬೇಡ ಹಾಗೆಲ್ಲ ಮಾಡೋ ಹಾಗಿಲ್ಲ ಎಂದರೆ ವಿಕಾಸ್, ಮತ್ತೆ ನನ್ನ ಯಾಕೆ ಕೆಣಕ್ತೀಯ ಕುಳ್ಳಿ, ಸ್ವಲ್ಪ ಕಚಗುಳಿ ಕೊಟ್ಟರು ತಡೆಯೋಕ್ಕಾಗಲ್ಲ, ಬಿದ್ದು ಒದ್ದಾಡ್ತೀಯ, ಅಂಥದ್ರಲ್ಲಿ ನನ್ನೇ ಬಿಡಲ್ಲ ಅಂತೀಯಾ, ನಿನ್ನ ಹತ್ರ ಬರೋದನ್ನು ನಿನ್ನ ಕೈಯಲ್ಲೂ ತಡೆಯೋಕ್ಕಾಗಲ್ಲ ಎಂದು ಹುಬ್ಬಾರಿಸಿ, ಈಗೆಲ್ಲ ಮಾಡಲ್ಲ ಬಿಡು, ಆಮೇಲೆ ನೀನು ಬಿದ್ದು ಒದ್ದಾಡಿ ಮತ್ತೇನಾದರೂ ಆದರೆ ಎಂದ. ಚಂದು ನಗುತ್ತಾ, ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಎಂದು, ರೀ ಇಲ್ಲಿ ಮಲಗ್ತೀನಿ ಸ್ವಲ್ಪ ಹೊತ್ತು ಎಂದು ಅವನ ಎದೆಯ ಮೇಲೆ ಮಲಗಿದ್ರೆ ವಿಕಾಸ್, ಚಂದು ನೀನೀಗೆ ನನ್ನ ಎದೆ ಮೇಲೆ ಮಲಗಿದ್ರೆ ಏನೋ ಒಂದು ನೆಮ್ಮದಿ ಕಣೆ ಹುಡುಗಿ ಎಂದವನು ಅವಳನ್ನ ತಬ್ಬಿ, ಚಂದು ಪ್ಲೀಸ್ ಇವತ್ತು ನಾನು ನಿನಗೆ ಸೀರೆ ಉಡಿಸ್ಲಾ ಎಂದ. ಚಂದು, ಏನು ನೀವಾ, ಅದೆಲ್ಲ ಬೇಡ, ನಾನೇ ಹುಡ್ಕೋತೀನಿ ಎಂದಳು. ವಿಕಾಸ್, ಪ್ಲೀಸ್ ಕಣೆ ಹುಡುಗಿ, ನಿನಗೋಸ್ಕರ ತುಂಬ ಚೆನ್ನಾಗಿ ಕಲ್ತಿದ್ದೀನಿ ಉಡ್ಸೋದ, ಸಂಜೆ ಪಾರ್ಟಿಗೆ ನಾನೇ ಉಡಿಸ್ತೀನಿ ಎಂದ. ಚಂದು ನಗುತ್ತಾ, ನೀವು ಯೂಟ್ಯೂಬ್ ನೋಡಿ ಕಲ್ತ್ರಾ ಎಂದಳು. ವಿಕಾಸ್ ಕೂಡ ನಗುತ್ತಾ, ಹ್ಞೂ ಎಂದು, ನಿನಗಾಗಿ ಇಷ್ಟು ಮಾಡದಿದ್ರೆ ಹೇಗೆ, ನಾನು ತರಲೆ ಮಾಡಲ್ಲ, ಹೀಗೆ ಹಾಗೆಲ್ಲ ಮಾಡೋ ಹಾಗಿಲ್ಲ ಅಲ್ವಾ, ಪ್ಲೀಸ್ ಪ್ಲೀಸ್ ಎಂದ ಪಾಪದ ಮುಖ ಮಾಡಿ. ಚಂದು ಏನು ಮಾತಾಡಿದನ್ನು ನೋಡಿದ ವಿಕಾಸ್, ಚಂದು ಒಪ್ಕೊಳ್ಳೆ ಎಂದ. ಚಂದು ಸರಿ, ಬಟ್ಟು ನನಗೆ ಹೆಲ್ಪ್ ಮಾಡಬೇಕು ಅಷ್ಟೆ ಎಂದಳು. ವಿಕಾಸ್ ನಕ್ಕು ಸರಿನೇ ಕುಳ್ಳಿ ಎಂದು ಸಂಜೆಯವರೆಗೂ ತನ್ನವಳನ್ನು ರೆಸ್ಟ್ ಮಾಡಲು ಬಿಟ್ಟು ಸೀರೆ ಉಡಿಸಲು ತಯಾರಿ ಮಾಡ್ತಾನೆ. ತನ್ನ ಮದುವೆಯ ಮೊದಲ ವರ್ಷದ ಆ್ಯನಿವರ್ಸರಿ ದಿನದಲ್ಲಿ ತನ್ನವಳಿಗೆ ಸೀರೆ ತಾನೇ ಉಡಿಸಲು ಒಪ್ಪಿಸಿ ಮುದ್ದಾಗಿ ತಮ್ಮಿಬ್ಬರಿಗಾಗಿ ಮೊದಲೇ ರೆಡಿ ಮಾಡಿಸಿದ ಸೀರೆ ತಾನೇ ತಂದು, ಚಂದು ಎದ್ದೇಳೋ ಪಾರ್ಟಿಗೆ ಹೋಗೋದು ಲೇಟ್ ಆಗುತ್ತೆ ಎಂದ. ಚಂದು ನಿದ್ದೆ ಮಾಡಿ ಫ್ರೆಶ್ ಆಗಿ ಬಂದ್ಲು. ವಿಕಾಸ್ ತಾನೇ ಮೊದಲೇ ನೆರಿಗೆ ಮತ್ತು ಸೆರಗನ್ನು ಪಿನ್ ಮಾಡಿ ರೆಡಿ ಮಾಡಿದ್ದ. ಅದನ್ನು ನೋಡಿದ ಚಂದು ನಗುತ್ತಾ, ಏನ್ರಿ ಇದು ಎಂದಳು. ವಿಕಾಸ್ ಕೂಡ ನಕ್ಕು, ಲೇಟ್ ಆಗುತ್ತೆ ಅಂತ ಮೊದಲೇ ನೀಟಾಗಿ ರೆಡಿ ಮಾಡಿದ್ದೀನಿ, ಇಷ್ಟಪಟ್ಟು ಮೊದಲ ಬಾರಿಗೆ ನನ್ನ ಮುತ್ತು ಕುಳ್ಳಿಗೆ ಉಡಿಸ್ತಿದ್ದೀನಿ ಅಲ್ವಾ, ಪ್ಲೀಸ್ ನಗದೆ ಸುಮ್ಮನಿರ ಕುಳ್ಳಿ ಎಂದ. ತಾನೇ ಡಿಫ್ರೆಂಟಾಗಿ ಸೆರಗು ಮುಂದೆ ಹಾಕಿ ತುಂಬ ಚೆನ್ನಾಗಿ ಉಡಿಸ್ದ. ಚಂದು ನಗುತ್ತಾ, ಬಿಟ್ರಿ ಸಾಕು ಎಂದರೆ ಪೂರ್ತಿಯಾಗಿ ಸೀರೆ ಉಡಿಸಿ ಮಿರರ್ ಮುಂದೆ ನಿಲ್ಲಿಸ್ದ. ಚಂದು ಅವನನ್ನೇ ನೋಡಿ, ತುಂಬ ಚೆನ್ನಾಗಿ ಉಡಿಸಿದ್ದೀರ ಸೀರೆನ ಎಂದಳು. ಚಂದು ಮೆಚ್ಚುಗೆಯನ್ನು ನೋಡಿದ ವಿಕಾಸ್, ನಿಜವಾಗ್ಲೂ ಇಷ್ಟ ಆಯ್ತಾ ಎಂದ ಚಂದು ಕೊರಳನ್ನು ತಬ್ಬಿ. ಚಂದು ವಿಕಾಸ್ ಮುಂದೆ ನಿಂತು, ಹ್ಞೂ ರೀ, thank you so much ಎಂದು ವಿಕಾಸ್ ಕೈ ಹಿಡಿದು ಅಲ್ಲೇ ಇದ್ದ ಒಂದು ರಿಂಗ್ ಹಾಕಿದ್ಲು. ಆ ರಿಂಗ್ ಹೇಗಿತ್ತು ಎಂದರೆ ಇಬ್ಬರ ರಿಂಗ್ ಜೋಡಿಸಿದ್ರೆ ಹೃದಯದ ಸಿಂಬಲ್ ಬರ್ತಿತ್ತು. ಅದರಲ್ಲಿ ಇಬ್ಬರ ಇನ್ಷಿಯಲ್ ಇತ್ತು. ಅದನ್ನು ತೋರಿಸಿ ಹೇಗಿದೆ ಎಂದಳು. ವಿಕಾಸ್, ವಾವ್ ನೈಸ್ ಕಣೆ ಕುಳಿ, ಸಿಂಗಲ್ ಡಿಸೈನ್ ಅನ್ಸುತ್ತೆ, ಬಟ್ ಇಬ್ಬರದ್ದು ಕೂಡ್ಸದೆ ನೋಡಿದ್ರೆ ಒಳ್ಳೆ ಹಾರ್ಟ್ ಸಿಂಬಲ್ ಇದೆ, ನೈಸ್ ಎಂದು ಚಂದು ಕೆನ್ನೆಗೆ ಮುತ್ತನ್ನಿಟ್ಟು ಹುಡುಗಿನೇ ನೋಡುತ್ತಿದ್ದ ಹುಡುಗನನ್ನ ಡಿಸ್ಟರ್ಬ್ ಮಾಡೋ ಥರ ದೇವರಾಜ್ ಅವರು ಕಾಲ್ ಮಾಡಿದ್ರು. ವಿಕಾಸ್ ಡ್ಯಾಡ್ ಫೋನ್ ಎಂದು ಕಾಲ್ ಪಿಕ್ ಮಾಡಿ, ಬರ್ತಿದ್ದೀವಿ ಡ್ಯಾಡ್ ಎಂದ.
ವಿಕಾಸ್ ಚಂದು ಮುಖ ನೋಡಿ, ಏನು ಡಿಸ್ಟರ್ಬ್ ಮಾಡ್ತಾರೆ, ನನ್ನ ಹೆಂಡ್ತಿನ ಮುತ್ತಾಡೋಕ್ಕೂ ಬಿಡಲ್ಲ ಎಂದು ಮೋಹಕವಾಗಿ ನಕ್ರೆ ಚಂದು ಅವನನ್ನು ದೂರ ತಳ್ಳಿ ಬೇಗ ರೆಡಿಯಾಗಿ ಬನ್ನಿ ಎಂದು ಕಳಿಸಿದ್ಲು. ವಿಕಾಸ್ ನಕ್ಕು, ಇನ್ನೂ ಇವಳಿಗೆ ನಾಚಿಕೆ ಹೋಗಿಲ್ಲ ಎಂದು ತನ್ನ ತಲೆ ಕೊಡವಿ ಫ್ರೆಶ್ ಆಗಿ ಬಂದು ರೆಡಿಯಾದ. ಅವಳ ಸೀರೆಗೆ ಮ್ಯಾಚಿಂಗ್ ಸೂಟ್ ಹಾಕಿ ಎಷ್ಟೊತ್ತಾದರೂ ಚಂದು ಕಾಣದಿದ್ದಕ್ಕೆ ಎಲ್ಲೋದ್ಲು, ಏನಾದರೂ ವಾಮಿಟ್ ಏನಾದರೂ ಮಾಡ್ತಿದ್ದಾಳ, ಮೊದಲೇ ತಲೆ ಸುತ್ತಿದೆ ಎಂದು ಚಂದು ಎಲ್ಲಿದ್ಯಾ ಎಂದು ಹೊರಗೆ ಬಂದವನ ಮುಂದೆ ನಗುತ್ತಾ ಫೋನಲ್ಲಿ ಮಾತಾಡುತ್ತಿದ್ದ ಹುಡುಗಿ ನೋಡಿ ಉಫ್ ಎಂದು ಉಸಿರು ಬಿಟ್ಟು ಮೇಲಿಂದ ಕೆಳಗೆ ಒಮ್ಮೆ ನೋಡಿ, ವಾವ್, ನಾನು ಬರೀ ಸೀರೆ ಉಡ್ಸಿದ್ದೆ, ಬಟ್ ಅದಕ್ಕೆ ತಕ್ಕಂತೆ ರೆಡಿಯಾಗಿದ್ದಾಳೆ ಎಂದು ಹಿಂದಿನಿಂದ ಅವಳ ನಡುನ ಬಳಸಿಡ್ದ. ಚಂದು ನಿಂತಲೇ, ರೀ ನಿಮ್ಮ ತರಲೆ ಎಲ್ಲ ಬಿಡಿ, ಅಲ್ಲಿ ನಮಗಾಗಿ ಎಲ್ಲ ಕಾಯ್ತಿರ್ತಾರೆ, ನಡೀರಿ ಎಂದು ಹಿಂದೆ ತಿರುಗಿ ನೋಡಿ, ಏನು ಸಾಹೇಬ್ರು ಎಷ್ಟೊಂದು ಚೆನ್ನಾಗಿ ರೆಡಿಯಾಗಿದ್ದೀರಾ ಎಂದಳು ಹುಬ್ಬಾರಿಸಿ. ವಿಕಾಸ್, ನನ್ನ ಹೆಂಡತಿ ಇಷ್ಟು ಮುದ್ದಾಗಿದ್ರೆ ನಾನು ಅವಳಿಗೆ ತಕ್ಕನಾಗಿರಬೇಕು ಅಲ್ವಾ ಎಂದ ಕಣ್ಣೊಡೆದು. ಅವನ ಮಾತು ಕೇಳಿದ ಚಂದು ನಗುತ್ತಾನೆಂದರೆ ವಿಕಾಸ್, you are so cute ಕಣೆ ಹುಡುಗಿ ಎಂದು ಚಂದು ಪ್ಲೀಸ್ ಒಂದು ಮುತ್ತು ಎಂದ. ಚಂದು, ರೀ ಬೆಳಗ್ಗೆಯಿಂದ ಎಷ್ಟು ಕೊಟ್ಟಿದ್ದೀರಾ, ನಡೀರಿ ಈಗ ಎಂದರೆ ವಿಕಾಸ್, ನಾನು ಕೇಳಿದ್ದು ಅದಲ್ಲ, ಎಲ್ಲಿ ಎಂದು ಚಂದು ತುಟಿನ ಸವರಿ ಈ ಮುದ್ದು ಗೊಂಬೆಗೆ ದೃಷ್ಟಿಯಾಗಿದೆ, ಅದನ್ನು ತೆಗಿಬೇಕು ಅಲ್ವಾ ಎಂದು ತುಂಬ ಹತ್ರ ಬಂದವನು ಅವಳ ತುಟಿ ಹತ್ರ ಬಾಗಿ ಪುಟ್ಟ ಮುತ್ತನಿಟ್ಟ. ಚಂದು ಕಣ್ಮುಚ್ಚಿದ್ಲು. ಅವಳನ್ನು ನೋಡಿ, ಹೆದರಬೇಡ ಕಣೆ ಕುಳ್ಳಿ, ನಾನೇನು ಮಾಡಲ್ಲ, ಪ್ರೀತಿ ಜಾಸ್ತಿ ಆದರೆ ಮುತ್ತು ಕೊಡಬಾರ್ದಾ ಹೇಳು ಎಂದು ಈಗಲೇ ನನ್ನ ದೂರ ಹಿಡಿದೀಯಾ, ಇನ್ನು ಮೂರನೇವರು ಭೂಮಿಗಿಳಿದ್ರೆ ಈ ಗಂಡನ ಪಾಡು ಅಷ್ಟೆ, ನನ್ನ ಸ್ವಲ್ಪ ನೋಡೆ ಹುಡುಗಿ ಎಂದು ತನ್ನ ಮುಖನ ಊದಿಸ್ಕೊಂಡ. ಅದನ್ನು ನೋಡಿದ ಚಂದು, ಹೌದಾ, ಹೇಗೆ ನೋಡ್ಕೋಬೇಕು ಎಂದು ನಕ್ಕು, ಈಗ ಎಂದು ಅವನ ಕೆನ್ನೆಗೆ ಮುತ್ತನಿಟ್ಟು ಗಟ್ಟಿಯಾಗಿ ತಬ್ಬಿ, ನೀವು ನನ್ನ ಮೊದಲ ಪ್ರಪಂಚ, ನಮ್ಮ ಪ್ರಪಂಚಕ್ಕೆ ಬರುವವರು ನಮ್ಮನ್ನು ದೂರ ಮಾಡಲ್ಲ, ಬದಲಿಗೆ ಇನ್ನೂ ಜಾಸ್ತಿ ಪ್ರೀತಿ ಖುಷಿ ಒತ್ತು ತರ್ತಾರೆ ಎಂದಳು. ವಿಕಾಸ್ ನಕ್ಕು, ಹೀಗೆ ಇದ್ದರೆ ಆಮೇಲೆ ನನ್ನ ಮೂಡು ಬೇರೆ ಆಗುತ್ತೆ ಎಂದು ಚಂದುನ ಸರಿಸಿ ಒಂದು ನಿಮಿಷ ಎಂದು ಹೂವು ಹಿಡಿದು ಬಂದು ತಾನೇ ಅವಳಿಗೆ ಮುಡಿಸಿ, ನಡೀರಿ ಮೇಡಮ್ ಹೋಗೋಣ ಎಂದ ನಗುತ್ತಾ. ಚಂದು ವಿಕಾಸ್ ಇಬ್ಬರು ದೇವರಾಜ್ ಅವರು ಪಾರ್ಟಿ ಅರೇಂಜ್ ಮಾಡಿದ್ದ ಕಡೆ ಹೊರಟರು. ಎಲ್ಲರೂ ಅಲ್ಲೇ ಸೇರಿದ್ರು.
ರಾಹುಲ್ ಅಂತೂ ವಿಕಾಸ್ನ ನೋಡಿ ಖುಷಿಯಲ್ಲಿ, ಮಗ ಇವತ್ತಿಗೆ ಒಂದು ವರ್ಷ ಆಗಿದೆ ನೀನು ಮದುವೆ ಆಗಿ, ಹೇಗೆ ಕಳೀತು ಅನ್ನೋದೇ ಗೊತ್ತೇ ಆಗಲಿಲ್ಲ ಕಣೋ ಎಂದ. ವಿಕಾಸ್ ಕೂಡ ನಕ್ಕು ಅವನನ್ನು ತಬ್ಬಿ, ನಿನಗೆ ಇನ್ನೊಂದು ಪಾರ್ಟಿ ಕೊಡ್ತೀನಿ, ಸ್ವಲ್ಪ ಕಾಯಿ ಎಂದ ಕಣ್ಣೊಡೆದು. ಎಲ್ಲರೂ ವಿಶ್ ಮಾಡಿದ್ರು. ವಿಕಾಸ್ ಎಲ್ಲರಿಗೂ thanks ಹೇಳಿ ಊಟ ಮಾಡಿ ಎಂದು ಬರೀ ಫ್ಯಾಮಿಲಿಯವರನ್ನು ಮಾತ್ರ ಒಂದು ರೂಮ್ಗೆ ಕರೆದು, ಅದು ನಾನು ನಿಮ್ಮ ಹತ್ರ ಏನೋ ಒಂದು ವಿಷಯ ಹೇಳಬೇಕು ಎಂದು ಚಂದು ಕಡೆ ನೋಡಿ ನಕ್ಕ. ದೇವರಾಜ್ ಮುಂದೆ ನಿಂತು, ಡ್ಯಾಡ್ ನೀವು ತಾತ ಆಗ್ತಿದ್ದೀರಾ ಎಂದ. ಮಗನ ಮಾತು ಕೇಳಿ ಕಣ್ಣರಳಿಸಿದ ದೇವರಾಜ್ ಅವನನ್ನು ತಬ್ಬಿ, ಅಂತೂ ಇವತ್ತು ಡಬಲ್ ಧಮಾಕಾನು ಎಂದವರು ಅಲ್ಲಿದ್ದವರೆಲ್ಲ ಒಮ್ಮೆ ವಿಕಾಸ್ನ ನೋಡಿ ನಕ್ಕು ಒಮ್ಮೆ ಚಂದು ಕಡೆ ನೋಡಿದ್ರು. ಚಂದು ಲಕ್ಷ್ಮಿ ಅವರ ಹಿಂದೆ ಹೋಗಿ ನಿಂತಲು. ಲಕ್ಷ್ಮಿಯವರು, ಅಮ್ಮು ನಿಜನಾ ಎಂದರು. ಅಮ್ಮನನ್ನ ತಬ್ಬಿ ಮುಖ ನಾಚಿಕೆಯಲ್ಲಿ ಮರೆಮಾಚಿ ಹ್ಞೂ ಎಂದು ಕತ್ತಾಡ್ಸಿದ್ಲು. ಅಲ್ಲಿದ್ದವರೆಲ್ಲ ಸಂತೋಷದಲ್ಲಿ ನಕ್ಕು ಇಬ್ಬರಿಗೂ ಕಂಗ್ರಾಟ್ಸ್ ಎಂದರು. ವಿಕಾಸ್ ನಗುತ್ತಾ, ಬನ್ನಿ ಊಟ ಮಾಡೋಣ ಎಂದ. ದೇವಕಿಯವರು ಮತ್ತು ಲಕ್ಷ್ಮಿಯವರು ಚಂದುನ ತಬ್ಬಿ, ಇನ್ಮುಂದೆ ತುಂಬ ಜಾಗೃತಿಯಾಗಿರಬೇಕು ಎಂದರು ನಗುತ್ತಾ. ಲಕ್ಷ್ಮಿಯವರು ಖುಷಿಯಲ್ಲಿ ತಮ್ಮ ಮಗಳಿಗೆ ಮುತ್ತನ್ನಿಟ್ಟರೆ ದೇವಕಿಯವರು ಕೂಡ ಕಣ್ತುಂಬಿಕೊಂಡು thanks ಮಗಳೇ ಎಂದು ಅವರು ಕೂಡ ಮುತ್ತನಿಟ್ರು. ರಾಹುಲ್ ಅಂತೂ ವಿಕಾಸ್ನ ತಪ್ಪಿ, ಮಗ ಅಂತೂ ಸ್ವೀಟ್ ಊಟ ಗ್ಯಾರಂಟಿ ಆಯಿತು ಅನ್ನು, ಇನ್ನು ಮುಂದೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ ಕಣೋ, ಹುಷಾರು, ನನ್ನ ತಂಗಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು ಗೊತ್ತಾಯ್ತಾ ಎಂದ ವಾರ್ನಿಂಗ್ ಮಾಡುವಂತೆ. ವಿಕಾಸ್, ಮಗ ಎಲ್ಲ ನೀನು ಕೊಟ್ಟ ಐಡಿಯಾದಿಂದ ಎಂದು ಕಣ್ಣೊಡೆದು, ಇವತ್ತು ನಾವಿಬ್ಬರೂ ಚೆನ್ನಾಗಿದ್ದೀವಿ ಅಂದರೆ ಅದಕ್ಕೆ ಮೂಲ ಕಾರಣ ನೀನೇ ಕಣೋ ಎಂದ ಅವನನ್ನು ತಬ್ಬಿ. ವಿಕಾಸ್ ಮಾತು ಕೇಳಿದ ರಾಹುಲ್ ಎಮೋಷ್ನಲ್ ಆಗಿ, ಇಲ್ಲಿ ನಂದೇನಿಲ್ಲ ಕಣೋ, ನಿನಗೆ ನಿಜಕ್ಕೂ ಸುಳ್ಳಿಗೂ ವ್ಯತ್ಯಾಸ ತೋರಿಸ್ದೆ ಅಷ್ಟೇ ಕಣೋ ಎಂದ. ಚಂದು ಮಾತ್ರ ಯಾರಿಗೂ ಮುಖ ತೋರಿಸದೆ ನಾಚಿಕೆಯಲ್ಲಿ ತಲೆ ತಗ್ಸಿ ಅವರಮ್ಮನ ತೋಳು ಬಳಸಿ ಹಿಡಿದು ನಿಂತಿದ್ಲು. ವಿಕಾಸ್ ಎಲ್ಲರೂ ಖುಷಿಯಲ್ಲಿ ಊಟಕ್ಕೆ ಹೊರಟರು. ರಾಹುಲ್ಗೆ ಹೆಚ್ಚಾಗಿ ಸಿಹಿ ತಿನ್ನಿಸಿ ಸಂತೋಷಪಟ್ಟನು. ಚೇತನಂತೂ ತನ್ನ ತಂಗಿನ ಈಗಲೇ ಊರಿಗೆ ಕರ್ಕೊಂಡೋಗೋಣ ಎಂದ ಲಕ್ಷ್ಮಿಯವರ ಬಳಿ. ವಿಕಾಸ್, ಏನೋ ಊರು ಕರ್ಕೊಂಡೋಗೋದಾ ಎಂದ. ದೇವಕಿಯವರು, ಚಿಂತೆ ಮಾಡಬೇಡಪ್ಪ, ನಾವು ನಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೋತೀವಿ ಎಂದರು. ವಿಕಾಸ್ ಮನೆಯದಲ್ಲೇ, ಅಂದರೆ ಚಂದು ಅವ್ರ ಮನೆಗೆ ಹೋಗ್ತಾಳ, ಇಲ್ಲಿ ಇರಲ್ವಾ ಎಂದು ಒಮ್ಮೆ ಚಂದು ಕಡೆ ನೋಡ್ತಿದ್ದ. ಚಂದು ಮಾತ್ರ ಅಲ್ಲಿದ್ದ ಊಟಗಳ ಸ್ಮೆಲ್ ತಡೆಯೋಕ್ಕಾಗದೆ ಊಟನೂ ತಿನ್ನದೆ ಸುಮ್ಮನೆ ಕೂತಿದ್ಲು. ವಿಕಾಸ್ ಅದನ್ನು ನೋಡಿ, ಚಂದು ಯಾಕೆ ವಾಮಿಟ್ ಆಗ್ತಿದ್ಯಾ ಎಂದ.
ಚಂದು, ಅದು ಇದೆಲ್ಲ ಸ್ಮೆಲ್ ಏನೋ ಒಂಥರ ಅನ್ನಿಸ್ತಿದೆ ಎಂದಳು. ವಿಕಾಸ್ ಸರಿ ಬಾ ಎಂದು ಡ್ಯಾಡ್ ಚಂದು ರೂಮ್ನಲ್ಲಿ ರೆಸ್ಟ್ ಮಾಡಲಿ ಎಂದ. ದೇವಕಿಯವರು ಏನಾಯಿತು ಎಂದರು. ಲಕ್ಷ್ಮಿಯವರು ವಾಮಿಂಟು ಆಗೋ ಥರ ಅನ್ನಿಸ್ತಿದ್ಯಾ ಎಂದರು. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.